ಹಲೋ ಸ್ನೇಹಿತರೆ, welcome back to my channel. ಶುಭ ಮುಂಜಾನೆ ಎಲ್ಲರಿಗೂ. ಇವತ್ತಿನ ಪಯಣ ಬಂದ್ಬಿಟ್ಟು ಸಾವಂದುರ್ಗ. ಅರ್ಲಿ ಮಾರ್ನಿಂಗ್ ರೈಡ್ ಮಾಡ್ತಾ ಇದ್ದೀನಿ. ಬೇಸಿಕಲಿ ನಾನು ಪೋಸ್ಟ್ ಹಾಕಿದ್ದೆ ಹೋಗೋಣ ಎಲ್ಲಾದರೂ ಅಂತ, ಬಟ್ ನನಗೆ ಬಂದಿದ್ದು ರೆಸ್ಪಾನ್ಸಸ್ ತುಂಬ ಕಮ್ಮಿ. ಕೆಲವರು ಬಂದು ಸಮ್ಮರು ಈಗ ಬೇಡ, ನೆಕ್ಸ್ಟು ಪ್ಲ್ಯಾನ್ ಮಾಡೋಣ ಅಂದರು. ಇನ್ನು ಕೆಲವರು ಟೈಮ್ ಇರಲ್ಲ ಅಂದರು. So left to them, it's okay. Next ಯಾವ ಥರ ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಡೇಟ್ಸ್ ಮ್ಯಾಚ್ ಆಗಂಗೆ ಪ್ಲ್ಯಾನ್ ಮಾಡೋಣ. ಹಂಗಂದ್ಬಿಟ್ಟು ನಾವು ಸುಮ್ಮನೆ ಅಂತೂ ಕೂರೋಕ್ಕಾಗಲ್ಲ, ರೈಡ್ ಮಾಡಲೇಬೇಕು. ಸೊ ಅಟ್ಲೀಸ್ಟ್ ಮಾರ್ನಿಂಗು ಒಂದು ಒಳ್ಳೆ ಬ್ರೀಸು, ಒಂದು ಈಗ ಮನೇಲಿ ಏನೋ ಒಂದು ವಾಕಿಂಗ್ ಮಾಡ್ತೀರೋ, ಒಂದು ಬ್ಯಾಡ್ಮಿಂಟನ್ ಆಡ್ತೀರೋ, ಅದೇ ಥರ ಒಂದು ದಿನ ಬೈಕ್ ರೈಡ್ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ ಅಂತ ಅನ್ಕೋತೀನಿ ಸಮ್ಮರಲ್ಲಿ. ಹಂಗಂದ್ಬಿಟ್ಟು ನಾನೇನು ತುಂಬ ಲಾಂಗ್ ರೈಡು ಮಾಡ್ತಾ ಇಲ್ಲ ಇವತ್ತು. ಆಲ್ಮೋಸ್ಟ್ ಒಂದು 250 ಕಿಲೋಮೀಟ್ರ್ ಕವರ್ ಮಾಡೋಣ ಅಂತಿದ್ದೀನಿ. ದೇವರಾಯನದುರ್ಗ ಆ ಕಡೆ ಬೆಲ್ಟು, ತುಮಕೂರು, ಆಮೇಲೆ ಈ ಕಡೆ ಮಾಗಡಿ ಬೆಲ್ಟು, ಈ ಕಡೆ ಹೋಗಿ ಬರೋಣ ಅಂತ. ಸೊ ಅದು ಇವತ್ತಿನ ಪ್ಲ್ಯಾನು. ಹಾಗೆಯೇ ಇವತ್ತು ನಮ್ಮದು ಗ್ಲಾಸು ಕನ್ನಡಕ ಬಂದಿದೆಯಲ್ಲ, ಅದನ್ನು ಸ್ವಲ್ಪ ಟೆಸ್ಟ್ ಮಾಡಬೇಕು, UV protection ಹೆಂಗಿದೆ, ಏನು ಕತೆ ಅನ್ನೋದು. ಹಾಗೆ ಹೋಗ್ತಾ ಇವತ್ತು ಕೆಲವರು ಕೇಳ್ತಾ ಇದ್ರಿ, KTM ಬಂದಿದೆಯಲ್ಲ, ನೀವು ತಗೊಂಡು ಹಿಮಾಲಯನ್ ರಿಗ್ರೀಟ್ ಮಾಡ್ತೀರಾ ಅಂತ. ಸೊ ಅದ್ರ ಬಗ್ಗೆನೂ ಡೀಟೇಲ್ ಆಗಿ ಮಾತಾಡೋಣ. ಹಳೆ ವಿಡಿಯೋಲಿ ನಾನು ತೋರಿಸಿದ್ದು ಆ ಪೆರಿಫೆರಲ್ ರಿಂಗ್ ರೋಡ್ ನೋಡಿ, ಇದು ಸುತ್ತ ಕನೆಕ್ಟ್ ಆಗುತ್ತೆ. ಸೊ ಅದೇ ಬೇರೆ ರೂಟು, ಇದೇ ಬೇರೆ ರೂಟು, ಒಂದೇ ಥರ ಕಾಣಿಸ್ತಿದೆ. ಬಟ್ ನೋಡಿ ಸುತ್ತ ಇದು ಬಿಡದಿ ಕನೆಕ್ಟ್ ಆಗುತ್ತೆ. ನಾನು ಮುಂಚೆ ತೋರಿಸಿದ ರೋಡ್ ಬಂದ್ಬಿಟ್ಟು ದಾಬಸ್ಪೇಟೆ ಆ ಕಡೆ ತುಮಕೂರು ರೋಡ್ ಕನೆಕ್ಟ್ ಆಗುತ್ತೆ. ಕ್ರೇಜಿಯಾಗಿ ಮಾಡಿದಾರೆ ಮಾತ್ರ ರೋಡ್ಗಳು. ತುಂಬ ದಿನ ಆಗಿತ್ತು ನಾನು ಈ ಕಡೆ ಬಂದು. ಆಮೇಲೆ ಒಬ್ರು ಕಮೆಂಟ್ ಹಾಕಿದ್ರು ಶಾರ್ಟ್ ಗೇರ್ ಮಾಡ್ತಾ ಇದ್ದೀರಾ ಅಂತ. ಸೊ thank you bro ನಿಮ್ಮ ಕನ್ಸರ್ನ್ಗೆ. ಸೊ ಬೇಸಿಕಲಿ ಶಾರ್ಟ್ ಗೇರ್ ಅನ್ನೋಕ್ಕಿಂತ ಎಸ್, ನನ್ಗೆ ಸ್ವಲ್ಪ ಅದು ಅಭ್ಯಾಸ, ಬೇಗ ನಾನು ಗೇರ್ ಚೇಂಜ್ ಮಾಡ್ತೀನಿ. ಆದರೆ ಆಬ್ವಿಯಸ್ಲಿ ಸ್ವಲ್ಪ ಹೈ ರವಿಂಗಲ್ಲಿದ್ದಾಗ ಬಿಟ್ಬಿಡ್ತೀನಿ ಹಂಗೇನೆ. ಯಾವುದು ಚೈನ್ ಸ್ಪಾಕೆಟ್ಗೆ ಸ್ವಲ್ಪ ಇಂಪ್ಯಾಕ್ಟ್ ಬೀಳುತ್ತೆ. ಹಂಗಂದ್ಬಿಟ್ಟು ತುಂಬ ನನಗೆ ಮೈಲೇಜ್ ಡ್ರಾಪ್ ಮಾಡ್ಕೊಳಕ್ಕೂ ಇಷ್ಟ ಇಲ್ಲ. ಜನರಲಿ ಏನಾಗುತ್ತೆ, ನೀವು ತುಂಬ ರೆವಿಂಗಲ್ಲಿ ಇಡ್ತಾ ಇದ್ರೆ ಗಾಡಿ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಡೌನ್ ಹಿಲ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ಅವಾಗ ನೀವು ತಂಬ್ ರೂಲ್ ಬಂದ್ಬಿಟ್ಟು ನೀವು ಆಲ್ಮೋಸ್ಟ್ ಥರ್ಡು ಸೆಕೆಂಡ್ ಗೇರಲ್ಲಿ ಇರಬೇಕು. ಬಟ್ ನಾನು ಫೋರ್ತಲ್ಲಿ ಇರ್ತೀನಿ. ಏನಕ್ಕೆ ಅಂದ್ರೆ ಸ್ವಲ್ಪ ರೆವ್ ಮಾಡ್ತಾ ಇರುತ್ತೆ ಗಾಡಿ, ಹಂಗಂದ್ರೆ ಪೆಟ್ರೋಲ್ ಕುಡಿತಾ ಇರುತ್ತೆ. ಓಕೆ, ಹೌದು, ಚೈನ್ಗೆ ಸ್ವಲ್ಪ ಇಂಪ್ಯಾಕ್ಟ್ ಬೀಳುತ್ತೆ. ಏನಕ್ಕೆ ಅಂದರೆ ನಾನು ಮುಂಚೆ ಡಾಮಿನಾರಲ್ಲಿ ಆ ಥರ ಇದು ಸ್ವಲ್ಪ ಟಾಲ್ ಗೇರಿಂಗು, ಅಂದರೆ ಸ್ವಲ್ಪ ಲೇಟಾಗಿ ಗೇರ್ ಕೇಳುತ್ತೆ ಥರ್ಡ್ ಆದಮೇಲೆ. ಬಟ್ ಅದರಲ್ಲಿ ನಿಮಗೆ ಕ್ವಿಕ್ ಶಿಫ್ಟ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಗಾಡಿ ನಾಕ್ ಆಗಿಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಅಭ್ಯಾಸ ಆಗ್ತಿದೆ. Thank you, ನೀವು ಒಂದು ನೋಟಿಸ್ ಮಾಡಿಬಿಟ್ಟು ಹೇಳಿದ್ರಿ. ಈಗ ಸದ್ಯಕ್ಕೆ ನಾವು ಅದನ್ನು ಅವಾಯ್ಡ್ ಮಾಡೋಣ ಅಂತ ಆದಷ್ಟು ಶಾರ್ಟ್ ಗೇರ್ ಅವಾಯ್ಡ್ ಮಾಡ್ತಾ ಇದ್ರಿ. ಅಂದರೆ ಶಾರ್ಟ್ ಗೇರ್ ಯಾರಿಗೆ ಗೊತ್ತಿಲ್ಲ ಅಂದರೆ, ಶಾರ್ಟ್ ಗೇರ್ ಅಂದರೆ ಈಗ ನಾವು ಹಿಂಗೆ ಹೋಗ್ತಾ ಇರ್ತೀವ, ಒಂದು 40ರಲ್ಲೇ ಇರ್ತೀವಿ, ಬಟ್ ಸ್ಟಿಲ್ ಫಿಫ್ತ್ ಗೇರ್ಗೆ ಹೋಗೋದು, ಆ ಥರ ಮಾಡೋದು. So basically that is something, but ಬೇಕಾಗಿರಲ್ಲ ಆ ಗೇರಿಂಗು.
ಸಮ್ಮರ್ ಅಲ್ವಾ, ಅದರಿಂದ ಎಸ್ ಲಾಂಗ್ ರೈಡ್ ಎಲ್ಲ ಮಾಡೋಕ್ಕಾಗಲ್ಲ. I think ನನ್ನ ಗ್ರೂಪ್ ಅವ್ರಿಗೆ ನಾನು ಹೇಳೋದು ಅಟ್ಲೀಸ್ಟ್ ನಾವು ಊಟಿಗೆ ಹೋಗಿ ಬರೋಣ. ಲಾಸ್ಟ್ ಟೈಮ್ ನಾನು ದಿವಾಕರು ಅಂದರೆ ನಮ್ಮ ಡಾಮಿನರ್ ಗ್ರೂಪಲ್ಲೇ ಫ್ರೆಂಡ್ ಆದವರು, ಇದೇ ಟೈಮ್ಗೆ ಮಡಿಕೇರಿಗೆ ಹೋಗಿದ್ವಿ. ಆದಷ್ಟು ಕೋಲ್ಡೆಸ್ಟ್ ರೀಜನ್ಗಳನ್ನ ನಾವು ಪ್ರಿಫರ್ ಮಾಡಬೇಕು, ಮಡಿಕೇರಿ ಊಟಿ ಆ ಥರ. ಅಲ್ಲೋದ್ರೆ ವೆದರೇ ಬೇರೆ ಥರ ಇತ್ತು, ತುಂಬ ಇಷ್ಟ ಆಯ್ತು ನನಗೆ. ಈಗ ನೋಡಿ ಮಾರ್ನಿಂಗು ಇವತ್ತು ನಾನು ಮಿಸ್ ಮಾಡಿದ್ರೆ ಇಷ್ಟು ಒಳ್ಳೆ ವೆದರ್ನ ಅಂದರೆ ಅನುಭವಿಸೋಕೆ ಆಗ್ತಾ ಇರಲಿಲ್ಲ ರೈಡು. ಆಲ್ಮೋಸ್ಟ್ 20 ಡಿಗ್ರಿ ಇದೆ ಈಗ, ಫುಲ್ ಫಾಗಿ ಆಗಿ ಒಂಥರ ಸಖತ್ತಾಗಿದೆ ಅಂದ್ಕೊಳ್ಳಿ. ಅಟ್ಲೀಸ್ಟು ಸಿಟಿ ಒಳಗಡೆ ಒಂದು 2 ಅವರು, ಅಂದರೆ ಸಿಟಿ ಅಂದರೆ ಬೆಂಗಳೂರು ಒಳಗಡೆ ಓಡಾಡೋಕ್ಕೆ ಒಂದು 2 ಅವರ್ಸು ಆರಾಮಾಗಿ ಮಾರ್ನಿಂಗ್ ಪ್ಲ್ಯಾನ್ ಮಾಡ್ಬೋದಾಗಿತ್ತು. That is okay. Next ಇನ್ನೊಬ್ಬರು ಏರ್ಪೋರ್ಟ್ ರೈಡ್ಗೆ ಹೋಗ್ತಾ ಇದ್ದೀನಿ ಬರ್ತೀನ ಅಂತ ಕೇಳಿದ್ರು. ಇನ್ನೊಬ್ರು ಕೇಳಿದ್ರು, ನಾನು ಈ ಮಿರರ್ ಬಗ್ಗೆ ತಮಾಷೆ ಮಾಡಿದ್ದೆ, ಹೈವೇಲಿ ಹೋಗ್ಬೇಕಾದ್ರೆ ಇದಷ್ಟು ಸ್ಪೀಡ್ ಬ್ರೇಕರ್ ಥರ ಆ್ಯಕ್ಟ್ ಮಾಡುತ್ತೆ ಅಂತ. ಹೌದು, ಆ್ಯಕ್ಚುಲಿ ಚೇಂಜ್ ಮಾಡಬೇಕು. ಬಟ್ ರಾಯಲ್ ಎನ್ಫೀಲ್ಡ್ ಅವ್ರು ನಿಮಗೆ ಗೊತ್ತಲ್ಲ, 7,000 ರೂಪಾಯಿ ಏನೋ ಹೇಳ್ತಿದ್ದಾರೆ ಇದಕ್ಕೆ, ಟೂರಿಂಗ್ ಇದಕ್ಕೆ. ಆಮೇಲೆ ಆದರೂ ಕೆಲವರು ಹೇಳ್ತಿದ್ದಾರೆ ಅದಷ್ಟು ವರ್ತಿಲ್ಲ ಅನ್ನೋದು. So I don't know, I am yet to decide ಅಂತ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಆದರೆ ಹಾಕ್ಸ್ತೀನಿ. ಬಟ್ ಇದು ಏನಂದರೆ ಈ ಥರ ಅರ್ಬನಲ್ಲಿ ಓಡಾಡೋಕ್ಕೆ ಹೈವೇ ಬಿಟ್ಟು ಅಂದರೆ ಬೇಸಿಕಲಿ ಈಗ ನೀವು ಮೈಸೂರು ಬೆಂಗಳೂರು ಹೈವೇ ತುಂಬ ಅಗಲ ಇರುವಂಥ ಹೈವೇಗಳು ಬಿಟ್ಟು ಈ ಥರ ಸಿಟಿಗಳು ಓಡಾಡೋಕ್ಕೆ ಏನು ತೊಂದರೆ ಇಲ್ಲ. ಆಮೇಲೆ ನೆಕ್ಸ್ಟ್ ಕ್ವಶನ್ ಇರೋದು ಬಂದ್ಬಿಟ್ಟು touring visor. So touring visor yes obviously ಹಾಕ್ಸ್ಕೊತೀನಿ, ಯಾಕಂದರೆ ತುಂಬ ವಿಂಡ್ ಬ್ಲಾಸ್ಟು ಈ ಥರ ರೋಡ್ಗಳಲ್ಲ. ನೀವೇನಾದರೂ ಹೈವೇಲಿ ಹೋಗ್ತೀರ ಅಂದರೆ ಹೆವಿ ವಿಂಡ್ ಬ್ಲಾಸ್ಟ್ ಹೊಡೆಯುತ್ತೆ. ಸ್ವಲ್ಪ ವಿಸಿಬಿಲಿಟಿ ಏನಾದರೂ ಮಾಡ್ತೀನಿ ನಾನು, ಗೋಪುರ ಆ್ಯಂಗಲ್ ಸ್ವಲ್ಪ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಹಾಕ್ಸ್ಕೊಂಡೆ ಹಾಕ್ಸ್ಕೊತೀನಿ. ಇದು ಅಮೆಝಾನಲ್ಲೂ ಇದೆ, ನಿಮಗೆ 1 ಡೇ ಡೆಲಿವರಿ ಕೊಡ್ತಾನೆ, ಇಲ್ಲಾಂದರೆ ರಾಯಲ್ ಎನ್ಫೀಲ್ಡಲ್ಲಿ ಹೋಗ್ಬಿಟ್ಟು ತೊಗೋಬೋದು, ನೀವೇ ಫಿಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಮಂತ್ ಅದೊಂದು ಹಾಕ್ಸೋದು ಪ್ಲ್ಯಾನ್ ಇದೆ. ಇನ್ಸ್ಟಾಲೇಷನ್ ಎಲ್ಲ ಕಂಪ್ಲೀಟಾಗಿ ಹೇಳ್ತೀನಿ, ಕೆಲವೊಂದು ಸೆಟಪ್ಗಳು ಮಾಡ್ಕೊಂಡಿದ್ದೀನಿ, ಟೈಮ್ ಆಗಿಲ್ಲ ವೀಡಿಯೋ ಮಾಡೋಕ್ಕೆ, ಆದರೆ ಇನ್ಸ್ಟಾ ಶಾರ್ಟ್ಸಲ್ಲಿ ಬಿಡ್ತೀನಿ. ಈ ಥರ ಮೌಂಟ್ಗಳು, ಇಲ್ಲೊಂದು ಮೌಂಟ್ ಇದೆ, ಅದಾದಮೇಲೆ ನಮ್ಮದು ಗೇರ್ಗೆ ರಬ್ಬರಿಂಗು ಆ ಥರದ್ದೆಲ್ಲ ಕೆಲವೊಂದು ಹಾಕ್ಸಿದ್ದೀನಿ. ಆಮೇಲೆ ಹಾರನ್ ಚೇಂಜ್ ಮಾಡಿದ್ದೀನಿ. ಎಸ್, ಒಂದು ಇಂಪಾರ್ಟೆಂಟು ನೋಡಿ, ಹಾರನ್ ಕೇಳಿಸ್ಕೊಂಡ್ರಾ? ಹಾರನ್ ಚೇಂಜ್ ಮಾಡಿದ್ದೀನಿ. ಈ ಹಾರನ್ ಬಗ್ಗೆ ಏನು ಮಾಹಿತಿ ಅಂದರೆ, ನೀವು ಹಾರನ್ ತೊಗೋಬೇಕಾದ್ರೆ ಡ್ಯೂಯಲ್ ಹಾರನ್ ತೊಗೋಬೇಡಿ. ಬಾಕ್ಸಲ್ಲಿ ಜನರಲಿ 2 ಹಾರನ್ಗಳು ಕೊಡ್ತಾರೆ ನೀವು ಯಾವುದೇ ಶಾಪ್ಗೆ ಹೋದ್ರೂ. ಏನಕ್ಕೆ ಅಂದರೆ ಈ 12 ವೋಲ್ಟೇ ನಾವು ತೊಗೋಬೇಕು ಇನ್ಪುಟ್ಟು, ನಾವೇನೋ ಜಾಸ್ತಿ ತೊಗೊಂಡ್ರೆ ಅದು ಬ್ಯಾಟ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು, ಎಲ್ಲೂ ಹಾರನಲ್ಲಿ ಲೀಕೇಜ್ ಇರಬಾರ್ದು. ನೀವು ಹಜಾರ್ಡ್ ಯೂಸ್ ಮಾಡಿದ್ರೆ ಒಳ್ಳೇದು. ಹಾರನ್ನಲ್ಲೇ ಒಂದು ಹಜಾರ್ಡ್ಸ್ ವೈರಿಂಗ್ ಬರುತ್ತೆ, ಓಕೆ, ಏನಾದರೂ ಆದರೆ ಬ್ಯಾಟ್ರಿಗೆ ಹೊಡಿದೇ ಇರೋ ಥರ ವೈರು ಬಸ್ಟ್ ಆಗುತ್ತೆ, ಅದು ಫ್ಯೂಸ್ ಥರ ವರ್ಕ್ ಆಗುತ್ತೆ. ಆ ಥರದ್ದು ಹಾಕ್ಸ್ಕೊಂಡ್ರೆ ಒಳ್ಳೇದು. ಬಟ್ ನಾನು ಸಿಂಗಲ್ ಹಾಕ್ಸ್ಕೊಂಡಿರೋದ್ರಿಂದ ಲಾಸ್ಟ್ ಟೈಮ್ ನಂದು ಡಾಮಿನರಲ್ಲಿ ಬಾಷ್ದಿತ್ತು, ಈ ಥರನೇ ಸೇಮ್ ಅದೇ ಥರದ್ದು ನಾನೇ ಫಿಟ್ ಮಾಡ್ಕೊಂಡಿದ್ದೀನಿ. ಒಂದು ಸಿಂಪಲ್ ಮಾಹಿತಿ, ಇದು ಒಂದು 500 ರೂಪಾಯಿಗೆ ಸಿಗುತ್ತೆ. ನನಗಿದು ಏನಕ್ಕೆ ಬೇಕು ಅನ್ನಿಸ್ತು ಅಂದರೆ, ನೋಡಿ ಇದೇನಕ್ಕೆ ಬೇಕು ಅನ್ಸುತ್ತೆ ಅಂದರೆ, ಲಾಸ್ಟ್ ಟೈಮು ನಾವು BR ಹಿಲ್ಸ್ಗೆ ಹೋದಾಗ ಬರ್ಬೇಕಾದ್ರೆ ನೀವು ನೋಡಿದ್ರೆ ಆ ವಿಡಿಯೋಲಿ ಓವರ್ಟೇಕ್ ಮಾಡ್ತಾ ಇದ್ದೀನಿ, ಒಂದು ಬಸ್ಸನ್ನು ಸಡನ್ನಾಗಿ ಆಲ್ಮೋಸ್ಟ್ ಡಿವೈಡರ್ ಹತ್ರ ರೈಟ್ ಹೊಡೆದ್ಬಿಟ್ಟು ಹಾರನ್ ಮಾಡ್ತಾನೆ ಇದನ್ನು ಕಂಟಿನ್ಯೂಸ್ ಆಗಿ ಮರ್ಯಾದೆನೇ ಕೊಡ್ತಾ ಇಲ್ಲ. ಅವ್ರೇನು ಅನ್ಕೋತಾರೆ ಅಂದರೆ ಯಾವುದೋ ಒಂದು 150 cc ಗಾಡಿ ಇರಬೇಕು, ಸ್ಲೋ ಡೌನ್ ಮಾಡ್ಕೋತಾನೆ ಅಂತ. ಸೊ ಇದು ಹೋಗುತ್ತೆ ಆಲ್ಮೋಸ್ಟ್ ನಿಮಗೆ 120 130 ಆರಾಮಾಗಿ ಕ್ರೂಸ್ ಮಾಡೋದು ಆಲ್ ಡೇ. 155 156 ಹೋಗುತ್ತೆ. ನಾನು ಅಷ್ಟು ಟ್ರೈ ಮಾಡಿಲ್ಲ, ಬಟ್ ಹಿಂದೆ ಇರೋರಿಗೆ ಅಷ್ಟು ಗೊತ್ತಾಗಲ್ಲ. ಹಿಂದೆ ಮುಂದೆ ಇರೋರಿಗೆ ಎವ್ರಿ ಬೈಕ್ ಒಂದೊಂದು CCಗೆ ಒಂದೊಂದು ಸ್ಪೀಡ್ ಡಿಪೆಂಡ್ ಆಗುತ್ತಲ್ಲ. ಈ ದೊಡ್ಡ ದೊಡ್ಡವರು, ದೊಡ್ಡ ಲಾರಿಯವರು, ಬಸ್ಸವರು ಸೈಡ್ಗೆ ಹೋಗೋದೇ ಇಲ್ಲ. ಅದರಿಂದ I thought horn is very very important. ಹೌದು, ಇದು ಸಿಟಿಲಿ ಯೂಸ್ ಮಾಡೋದು ಇಲ್ಲಿಗಲ್ಲು, ಪೊಲೀಸ್ ಅವ್ರಿಗೆ ಸಿಗಾಕೊಂಡ್ರೆ ಹಾಕ್ತಾರೆ ಈ ಆಕ್ಸಿರೀಸು, ಸೌಂಡ್ ಪೊಲ್ಯೂಷನ್ ಅಂದ್ಕೊಂಡು. ಬಟ್ ಹೈವೇಲಿ ಮಸ್ಟ್ ನೀಡ್ ಗುರು. ಇಲ್ಲ ಎಲ್ಲಿ ಆಯಿಲ್ ಲೀಕ್ ಆಗ್ತಿದೆ ಅನ್ನೋದು ಗಾಡೀಲಿ ಅಂದರೆ ಜನರಲಿ ನಾವು ಅಂಡರ್ ಬಾಡಿ ಚೆಕ್ ಮಾಡಲ್ವಲ್ಲ ನೋಡಿ, ಅಲ್ಲಿಂದ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. Full road full oil spill ಇದೆ. ಎಷ್ಟು ಡೇಂಜರಸ್ ಅಂದರೆ, ಇದೊಂದು ಕತೆ ನಾನು ಹೇಳ್ತೀನಿ. ನಾನು ಇಂಜಿನಿಯರಿಂಗ್ ಮಾಡೋ ಟೈಮಲ್ಲಿ ನನ್ನ ಹತ್ರ ಡಿಸ್ಕವರ್ 135 ಇತ್ತು. ಆಯಿಲ್ ಸ್ಪಿಲ್ ಮೇಲೆ ಒಂದ್ಸಲ ಬ್ರೇಕ್ ಹೊಡೆದೆ, ಅದು 8ನೇ ಮೈಲ್ ರೋಡಲ್ಲಿ ಉಚ್ಕೊಂಡು ಹೋಗಿದ್ದು, ಫುಲ್ಲು ಇಲ್ಲಿ ಎಲ್ಲ ತರ್ಚ್ಕೊಂಡು ಹೋಗಿತ್ತು ಆಲ್ಮೋಸ್ಟು. ಅಂದರೆ ನನಗೊಂದು ಒಳ್ಳೇದಾಗಿತ್ತು ಅಂದರೆ ಜಾಕೆಟ್ ಏನೋ ಹಾಕೊಂಡಿದ್ದೆ ಅವತ್ತು, ಸ್ವಲ್ಪ ದಪ್ಪದ್ದು, ಅದರಿಂದ ನನಗೆ ಫ್ರ್ಯಾಕ್ಚರ್ ಅಷ್ಟು ಆಗಲಿಲ್ಲ. So this apply brakes on it, ಇನ್ನೂ ಸ್ಕಿಡ್ ಆಗುತ್ತೆ. ABS ಇಲ್ಲ ಅಂದರೆ, ಅದು ಮುಂಚೆ ABS ಇರಲಿಲ್ಲ ಆ ಗಾಡಿಯಲ್ಲಿ. ಉಚ್ಕೊಂಡು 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 ಹೋದೆ, ಬಿದ್ದೆ, ಪಕ್ಕದಲ್ಲೇ ಒಂದು ಬಸ್ಸಿಂಗ್ ಪಾಸ್ ಆಯ್ತು ಗುರು. ಸೊ ಅಂದರೆ ದೇವ್ರ ದಯೆ, ಏನೂ ಆಗಿಲ್ಲ ಅವತ್ತು. ಸೊ ಬೇಸಿಕಲಿ ಈ ಆಯಿಲ್ ಸ್ಪಿಲ್ಗಳನ್ನ ಯಾವತ್ತೂ ಇಗ್ನೋರ್ ಮಾಡೋಕ್ಕೆ ಹೋಗ್ಬೇಡಿ. ಮಗುಚ್ಕೊಬಿಟ್ಟಿದೆ. ಅಯ್ಯೋ, ಸ್ವರಾಜ್ ಮಜ್ದಾ TT ಇವನೇನು ಮಾಡ್ತಾನ? ಬ್ರೇಕ್ ಲೈಟೆಲ್ಲ ಆನೇ ಇದೆ, ಏನು ಈಗ ಆಗಿದೆಯಾ? ಇಲ್ಲ, ಗಿಡ ಹಾಕಿದ್ದಾರೆ. ನೈಟ್ ಆಗಿರೋದು ನೋಡಿ, ನೈಟು ಸೌಂಡು ಗೊತ್ತಾಗಲ್ಲ. ಏನಾದರೂ ನಮ್ಮ ದೇಶದಲ್ಲಿ ಹೆಂಗಿರಬೇಕು ಅಂದರೆ, ಈಗ 911 ಅಂತ ಇದೆಯಲ್ಲ ಬೇರೆ ಕಂಟ್ರಿಗಳಲ್ಲಿ, ಏನಾದರೂ ಆದರೆ ಟಕ್ ಅಂತ ಅದಕ್ಕೆ ಹೊಡೆದಿದ ತಕ್ಷಣ ಅಂದರೆ ಗಾಡಿಲೇ ಇರುತ್ತೆ ಎಮರ್ಜೆನ್ಸಿ ಟೈಮಲ್ಲಿ. ಅದನ್ನು ಏನು ನೀವು ಡಯಲು ಮಾಡೋಂಗಿಲ್ಲ, ಬಟನ್ ಹೊಡೆದ್ರೆ ನೀವು ಆಟೋಮೆಟಿಕ್ ಕಾಲ್ಸ್ ಹೋಗುತ್ತೆ. ಯಾಕಂದರೆ ಫೋನ್ ಹುಡ್ಕೋದು ನೈಟ್ ಟೈಮಲ್ಲೆಲ್ಲ ಆಗಲ್ಲ, ಕೆಲವ್ರು ಹೆಲ್ಪ್ ಮಾಡೋಕ್ಕೂ ಬರಲ್ಲ. ಏನಾದರೂ ಎಮರ್ಜೆನ್ಸಿ, ಈಗ ABS ಹೆಂಗೆ ವರ್ಕ್ ಆಗುತ್ತೋ, ಪ್ಯಾನಿಕ್ ಸಿಚುವೇಶನ್ಗಳಲ್ಲಿ ಹೆಂಗೆ ಲಾಕ್ ಓಪನ್ ಆಗುತ್ತೋ ಅದೇ ಥರ ಆಟೋಮೆಟಿಕ್ಕಾಗಿ ಫೋನ್ ಹೋಗೋ ಥರ ಎಲ್ಲ ಸಿಸ್ಟಮ್ಗಳಿದೆ ಬೇರೆ ಕಂಟ್ರಿಗಳಲ್ಲಿ. ನಮ್ಮ ದೇಶದಲ್ಲಿ ಅದೆಲ್ಲ ಬರಬೇಕು ನೋಡಿ. ಅದು ನೈಟ್ ಆಗಿದೆ ಆಕ್ಸಿಡೆಂಟು, ಬಟ್ ಈಗಲೂ ಜನ ಈಗ ಬಂದು ನೋಡ್ತಾ ಇದ್ದಾರೆ ಬೇಸಿಕಲಿ. ಬಟ್ ಒಳಗಡೆ ಏನೂ ಇರಲಿಲ್ಲ, ಯಾರೂ ಕರ್ಕೊಂಡು ಹೋಗಿರ್ತಾರೆ. ಈ ಗಾಡಿದಿದೆ ಮಜಾ ನೋಡಿ. ಫೋರ್ತು ಫುಲ್ ಸ್ಲೋ ಮಾಡಿದ್ದೀನಿ ಅಂದ್ಕೊಳ್ಳಿ, ಈಗ ಫಿಫ್ತ್ ಗೇರಲ್ಲಿ ಇದ್ದೀನಿ.
ಆಕ್ಸಿಲೇಟರ್ ಕೊಟ್ಟಿದ ತಕ್ಷಣ ಪಿಕಪ್ ತಗೊಳುತ್ತೆ, ಗೇರೇ ಕೇಳಲ್ಲ ಗುರು. ಭಾಳ ಖುಷಿ ಆಗುತ್ತೆ. ಅದೊಂದು ಭಾರಿ ಮಜಾ. ಈ ಏನು ಹೇಳಿ, ನಮ್ಮ ವೈರ್ಲೆಸ್ ಬರುತ್ತಲ್ಲ ಇದು, ಆಕ್ಸಿಲೇಟರ್ ಕೇಬಲ್ ಬರಲ್ಲ ಇದಕ್ಕೆ, ಎಲ್ಲ ಸೆನ್ಸರಲ್ಲಿ ವರ್ಕ್ ಆಗೋದು. ಫಸ್ಟು ಇದನ್ನು ಬಂದಿದ್ದೆ KTM ಗಾಡಿಗಳಲ್ಲಿ. I don't know ಈಗಿನ KTM ಹೆಂಗಿರ್ಬೋದು ನೀವು ಲೆಕ್ಕ ಹಾಕಿ. ಸೊ ಇದು ಥ್ರಾಟಲ್ ಇಮಿಡಿಯೇಟಾಗಿ ತೊಗೊಳುತ್ತೆ ರೆಸ್ಪಾನ್ಸು. ಕೇಬಲ್ ಇದ್ದರೆ ಸ್ವಲ್ಪ ಲೇಟು. ಅದೇ ನೀವು ಸ್ಲೋ ಅಲ್ಲಿ ಹೋದಾಗ ಅದು ಚಂದ ಕೇಬಲ್ ಇರುವಂಥದ್ದು. ಏನಕ್ಕೆ ಅಂದರೆ ಸ್ಲೋ ಅಲ್ಲಿ ನಿಮಗೆ ಆರಾಮಾಗಿ ಅಷ್ಟು ಕ್ಲಚ್ ಜೊತೆ ಆಟ ಆಡೋದೇನು ಬೇಕಾಗಿರಲ್ಲ ಅದರಲ್ಲಿ. ಇದರಲ್ಲಿ ಸ್ವಲ್ಪ ಲ್ಯಾಗ್ ಇರುತ್ತೆ. ಈಗ ಆಯ್ತು ಹೋಗು ಬಡ್ಡಿ ಮಗನ್ ನಾಯಿ ಏನೋ ಜಾಕೆಟ್ ಹಾಕಿದ ತಕ್ಷಣ ಕಚ್ಚಕ್ಕೆ ಬಂದ್ಬಿಡ್ತಾರೆ ನಾಯಿಗಳು ಹೋಗುತ್ತೆ. ಸೊ ಈ ರೈಡ್ ಬೈ ವೈರ್ಗಳಲ್ಲಿ ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜ್ ಇದೆ. ನೀವೇನಾದರೂ ಟಾಪ್ ಗೇರಲ್ಲಿ ಇದ್ದೀರಾ ಅಂದರೆ 5ನೇ ಗೇರಲ್ಲಿ ಇದ್ದೀರಾ ಅಂತ ಅಂದಾಗ ಕೊಟ್ಟಿದ ತಕ್ಷಣ ಆಕ್ಸಿಲೇಟ್ರು ವಿತೌಟ್ ಎನಿ ಲ್ಯಾಗ್ ಎತ್ಕೊಳ್ಳುತ್ತೆ. ಅದೇ ನೀವು ಸಿಟಿಲಿ ಇರ್ಬೇಕಾದ್ರೆ ಸ್ವಲ್ಪ ಇದು ಗಾಡಿ ರೈಡ್ ಬೈ ವೈರ್ ಓಡಿಸಿರೋರು ಸ್ವಲ್ಪ ಗೊತ್ತಿರುತ್ತೆ, ನಾನು ಏನು ಹೇಳ್ತಾ ರಿಲೇಟ್ ಮಾಡ್ಕೋಬೋದು. ಸ್ವಲ್ಪ ಇದು ಕ್ಲಚ್ಚಲ್ಲಿ ಬಿಟ್ಟು ಆಮೇಲೆ ರೆಸ್ಪಾನ್ಸ್ ತಗೊಳುತ್ತೆ. ಅಂದರೆ it means ಇಲ್ಲಿಂದ ಇಲ್ಲಿಗೆ ಮೆಸೇಜ್ ಹೋಗುತ್ತಲ್ಲ ಇಂಜಿನ್ ಬಾಡಿಗೆ, ಸ್ವಲ್ಪ ಲ್ಯಾಗ್ ಇರುತ್ತೆ ಅಂತ when you are on city. ನಾನಿವತ್ತು ಆ್ಯಕ್ಚುಲಿ ಟಾಪ್ ಬಾಕ್ಸ್ ಹಾಕೊಂಡಿದ್ದೀನಿ, ಅದರಿಂದ ಸ್ವಲ್ಪ ಟೆಸ್ಟ್ ಮಾಡ್ತಾ ಇದ್ದೀನಿ ಏನಾದರೂ ಬ್ಯಾಲೆನ್ಸಿಂಗ್ ಹೊಡೆಯುತ್ತಾ ಅನ್ನೋದು. ಆಬ್ವಿಯಸ್ಲಿ ನಾವು ಗಾಡಿ ಎರ್ಗೋನಾಮಿಕ್ಸ್ ಹಾಳು ಮಾಡ್ತಾ ಇದ್ದೀವಿ ಲಗೇಜ್ ಹಾಕೊಂಡು, ಹಂಗನ್ಬಿಟ್ಟು Himalayan ಸರಿ ಇಲ್ಲ ಅಂತಲ್ಲ, ಲಗೇಜ್ ಹಾಕೊಂಡಿದ್ದೀವಿ. ಅದರಿಂದ ಎರ್ಗೋನಾಮಿಕ್ಸ್ ಅನ್ನೋದು ನೀವು ಯಾವ ಕಡೆಗೆ ಲಗೇಜ್ ಜಾಸ್ತಿ ಹಾಕೊಂಡಿದ್ರೆ ಹಂಗೂ ಆಗುತ್ತೆ. ನಾನು ಸ್ವಲ್ಪ ಕಮ್ಮಿ ಇದೆ ಲಗೇಜ್, ಅದರಿಂದ ಸ್ವಲ್ಪ ಪುಲ್ ಇದ್ದೇ ಇರುತ್ತೆ. ಹಂಗನ್ಬಿಟ್ಟು ಗಾಡಿದು ಯಾರೋ ಕೇಳಿದ್ರು ಏನಾದರೂ ಎರ್ಗೋನಾಮಿಕ್ಸು ಸ್ಟೇಬಲ್ ಇಲ್ವಾ ಗಾಡಿ, ಡಾಮಿನಾರ್ ಅಷ್ಟೇ ಸ್ಟೇಬಲ್ ಇದೆಯಾ ಅಂತ. ಖಂಡಿತವಾಗ್ಲೂ ಡಾಮಿನಾರ್ ಅಷ್ಟೇ ಸ್ಟೇಬಲ್ ಇದೆ. ಬಟ್ ಇದ್ರದ್ದು ಅಡ್ವಾಂಟೇಜ್ ಏನಂದರೆ ನೀವು ಸಣ್ಣ ಸಣ್ಣ ಗುಂಡಿಗಳಲ್ಲಿ ಹೋಗ್ಬೇಕಾದ್ರೆ ಅಥವಾ ಎಲ್ಲಾದರೂ ತುಂಬ ಈಗ ಕೆಟ್ಟ ರೋಡ್ಗಳಲ್ಲಿ ಹೋಗ್ತಿದ್ರ ಅಂದರೆ ಡಾಮಿನಾರ್ ತುಂಬ ವೈಬ್ರೇಟ್ ಮಾಡುತ್ತೆ. Even KTM for that matter, ನಾನು ಕೇಳ್ಪಟ್ಟೆ KTMದು ಇದಕ್ಕಿಂತ ಸಾಫ್ಟರ್ ಅಂದರೆ ಹಾರ್ಡರ್ ಸಸ್ಪೆನ್ಷನ್ ಇದೆ, ಇದ್ರಷ್ಟು ಚೆನ್ನಾಗಿಲ್ಲ ಅನ್ನೋದು. ಸೊ ಎಲ್ಲರೂ ಕಂಪ್ಯಾರಿಸನ್ ನೀವು ನೋಡಿದ್ರೆ Himalayan as a better suspension ಅಂತಲೇ ಹೇಳ್ತಾರೆ. ಸೊ ಅದರಿಂದ ನನಗೆ ಅದಷ್ಟು ಅಷ್ಟಿಷ್ಟ ಆಗಲ್ಲ, ಸ್ವಲ್ಪ ವೈಬ್ರೇಟ್ ಮಾಡ್ಕೊಂಡೋದ್ರೆ ಎಲ್ಲ ಬೆನ್ನೆಲ್ಲ ನೋವು ಬಂದ್ಬಿಡುತ್ತೆ. ಇದು ಒಳ್ಳೆ ಸೋಫಾ ಸೆಟ್ ಥರ, ನೀವು ಕೆಟ್ಟ ರೋಡ್ಗಳಲ್ಲೂ ಆರಾಮಾಗಿ ಹೊಡಿಬೋದು ಈ ಗಾಡಿನ. So that is one advantage. ಆಮೇಲೆ ನಾನು ಹೇಳಿದೆ KTM ಬಗ್ಗೆ ಏನಕ್ಕೆ ಅಂದರೆ ನಿಮ್ಗೆ ಏನು ಅನ್ನಿಸ್ತಿದೆ ಈಗ KTM ಬಿಟ್ಟಿದ್ದಾನೆ ನೀವು ತಗೊಳ್ಳಿಲ್ವಲ್ಲ ಅನ್ನೋದು. ಸೊ ಅದ್ರ ಬಗ್ಗೆ ಈಗ ಒಂಚೂರು ಮಂಚಿನ ಬೆಲೆ ಆದಮೇಲೆ ಮಾತಾಡೋಣ, ಯಾಕಂದರೆ ನಾನು ವೀಡಿಯೋಸ್ ಎಲ್ಲ ನೋಡಿ ಅನಲೈಸ್ ಮಾಡಿದ್ದೀನಿ, ಟೆಸ್ಟ್ ರೈಡ್ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಅಡ್ವಾಂಟೇಜಸ್ ಇದಕ್ಕಿಂತ ಜಾಸ್ತಿ ಇದೆ. ಬಟ್ ಅಂದ್ಬಿಟ್ಟು Himalayan ತೊಗೊಂಡ್ರವ್ರು ಯಾರೂ ರಿಗ್ರೆಟ್ ಮಾಡೋದು ಬೇಡ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ. ಫಸ್ಟ್ ಟೈಮ್ ಈ ರೂಟಲ್ಲಿ ತರ್ತಾ ಇದ್ದೀನಿ ನಾನು. ಡಾಮಿನಾರು ಕೊಡೋಕ್ಕಿಂತ ಒಂದು 2 ದಿನ ಮುಂಚೆನೂ ಇಲ್ಲಿಗೆ ಬಂದಿದ್ದೆ ಮಂಚಿನ ಬೆಲೆ. ಬಟ್ ಅದರಿಂದ ಈಗ ಹೋಗಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲೆಲ್ಲ.
You can climb till there. Friends ಜೊತೆ ಬಂದರೆ ಮಜಾ ಮಾಡೋಕ್ಕೆ ಒಳ್ಳೆ ಜಾಗ ಗುರು. ವೀಕೆಂಡಲ್ಲೆಲ್ಲ ಗ್ಯಾಸ್ ಸ್ಟವ್ ಎಲ್ಲ ತಂದ್ಬಿಟ್ಟು ಪಾರ್ಟಿ ಮಾಡ್ತಾರೆ ಕೆಲವರು. ಅಂದರೆ ಅವ್ರ ಕಸನ ಅವ್ರು ಎತ್ಕೊಂಡೋದ್ರೆ ಪರವಾಗಿಲ್ಲ, ಎಲ್ಲೋ ನಾನ್ಸೆನ್ಸ್ ಕ್ರಿಯೇಟ್ ಮಾಡಿದೆ. ಸೊ ಈಗ KTM ಬಗ್ಗೆ ಮಾತಾಡೋಣ. KTM 390 ಹಳೆ ಇಂಜಿನ್ನೇ ಕಂಟಿನ್ಯೂ ಮಾಡಿದ್ದಾರೆ. ವಾವ್, ಸಕ್ಕದಾಗಿ ಕಾಣಿಸ್ತದೆ. ಸೇಮ್ ಅದೇ engine, but with more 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 tech, more features ಅಂತ ಹೇಳ್ಬೋದು. ಆದರೆ ನಾನು ಹಳೆ ವಿಡಿಯೋಲಿ ಅದನ್ನೇ ಹೇಳಿದ್ದೆ, I don't regret because price ಬಂದ್ಬಿಟ್ಟು ಮ್ಯಾಟರ್ಸ್ ಅಲಾಟ್. ಬಂದ್ಬಿಟ್ಟು ಹಿಮಾಲಯನ್ದು 380, ನನಗೆ 380 ಅಂದರೆ ಅದ್ರದ್ದು ನಿಮಗೆ ಬೇಸ್ ವೇರಿಯಂಟ್ ಬರುತ್ತೆ. ಅಂದರೆ ಫಸ್ಟದು ವೇರಿಯಂಟ್ ಇದೆಯಲ್ಲ ಅಲಾಯ್ ವೀಲ್ಸ್ದು, which is called X ಬರುತ್ತೆ. ಸೊ ಆಮೇಲೆ ನಿಮಗೆ ಟ್ಯೂಬ್ಲೆಸ್ಗೆ ನೀವು ಇನ್ನೂ 1 ಲಕ್ಷ, ಅಂದರೆ ಟ್ಯೂಬ್ಲೆಸ್ ಅಲ್ಲ ಸಾರಿ, ಸ್ಪೋಕ್ಸ್ಗೆ ಇನ್ನೂ 1 ಲಕ್ಷ, which has a 21 inch spoke wheels. So ಇದಿಷ್ಟು ಪ್ರೈಸಿಂಗ್ ಬಗ್ಗೆ. ಎಸ್, ಇಂಜಿನಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ, ಸೇಮ್ ಅದೇ ಇಂಜಿನೇ ಕ್ಯಾರಿ ಮಾಡಿದ್ದಾರೆ. ಬಾಡಿ ಬ್ಯಾಲೆನ್ಸಿಂಗಲ್ಲಿ ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟೆ. ಅಂದರೆ ಗಾಡಿ ಸಿಟಿಲಿ ಓಡ್ಸೋಕ್ಕಾಗಲಿ, ಬರೀ 160 kg ಏನೋ ಇದೆ, ಬಟ್ ಸಿಟಿಲಿ ಓಡ್ಸೋಕ್ಕೆ ಎಳ್ದಾಡೋಕ್ಕೆ ಎಲ್ಲೂ ರೈಟ್ ಪುಲ್ಲು ಲೆಫ್ಟ್ ಪುಲ್ಲು ಆ ಥರ ಏನೂ ಇಲ್ಲ, ತುಂಬ ಈಸಿ ಗೋಯಿಂಗ್ ಮಿಷಿನ್ ಅಂತ ಕೇಳ್ಪಟ್ಟೆ. ಆಮೇಲೆ ಟಾಪ್ ಸ್ಪೀಡಲ್ಲಾಗಲಿ ಟೆಕ್ಕಲ್ಲಾಗಲಿ ಇದಕ್ಕಿಂತ ಜಾಸ್ತಿ ಇದೆ, ಒಂದು 5 ಟಾಪ್ ಸ್ಪೀಡ್ ಜಾಸ್ತಿ ಅಂದ್ಕೊಳ್ಳಿ, ಟೆಕ್ಕಲ್ಲೂ ಅಷ್ಟೇ. ಸೊ ಅದರಿಂದ you can go with KTM. ಆದರೆ ಹಿಮಾಲಯನ್ ತೊಗೊಂಡ್ರವ್ರು ಏನಕ್ಕೆ ರಿಗ್ರೆಟ್ ಮಾಡೋದು ಬೇಡ ಅಂದರೆ, ಇದರ ಸಸ್ಪೆನ್ಷನ್ ನಾನು ಮೊದಲೇ ಹೇಳಿದೆ. ಆಮೇಲೆ ಮೇನು ಪಿಲಿಯನ್ ಸೀಟ್ ಕಂಫರ್ಟು ಅದರದ್ದು ಅಷ್ಟು ಚೆನ್ನಾಗಿಲ್ಲ. ಆಮೇಲೆ ಕೆಲವರು ರಿವ್ಯೂಸ್ ಪ್ರಕಾರ KTM ಅಂದರೆ ಒರಿಜಿನಲ್ KTM ಇದೆಯಲ್ಲ ಅವ್ರದ್ದು ಹೆಂಗೆ, ನೀವು ಕರೆಕ್ಟಾಗಿ ಒಂದು ಆಕ್ಸಿಲೇಟ್ರು ರಿಲೀಸ್ ಮಾಡಿದ ತಕ್ಷಣ ಪವರ್ ಇಮಿಡಿಯೇಟಾಗಿ ಜನ್ರೇಟ್ ಆಗುತ್ತೆ. So that has a linear power ಅಂತ ಹೇಳ್ತಾರೆ. ಜಸ್ಟ್ ಸೇಮ್ ನಮ್ಮ ಡಾಮಿನಾರ್ ಥರ, ಡಾಮಿನಾರ್ ಸಡನ್ನಾಗಿ ನುಗ್ಗಲ್ವಲ್ಲ, ಸೊ ಅದೇ ಥರ it has a linear power ಅಂತ ಹೇಳ್ತಾರೆ. ಅದರಿಂದ ನಾನು ಹೇಳೋದು Himalayan ತೊಗೊಂಡಿದ್ದೀನಿ ಅಂತ ರಿಗ್ರೆಟ್ ಮಾಡೋದು ಬೇಡ, because ಇದ್ರ ಡೈಮೆನ್ಷನ್ ತುಂಬ ಉದ್ದ ಇದೆ. ಆಮೇಲೆ ನಿಮಗೆ ಪಿಲಿಯಾನ್ಗೆ ಅಥವಾ ಟೂರಿಂಗ್ ಕಂಫರ್ಟ್ಗೆ ಇದರಷ್ಟು ಇನ್ನೊಂದು ಗಾಡಿ ಇಲ್ಲ. Because ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ, ಹಿಂದೆ ಕೂರ್ಸ್ಕೊಂಡಾಗ್ಲೂ ಸಮೇತ ಹಿಂದೆ ಕೂರ್ಸ್ಕೊತಿರೋ ಒಬ್ಬರನ್ನ ಅಂದ್ರೂ ಹಿಂದೆ ಕೂತಿದ್ದಾರೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಗ್ಯಾಪ್ ಇರುತ್ತೆ. ಅವ್ರೊಂದು ಬ್ಯಾಗ್ ಹಾಕೊಂಡ್ರು ನಿಮಗೆ ಹಿಂದ್ಗಡೆ ಅಷ್ಟು ಸ್ಪೇಸ್ ಗ್ಯಾಪ್ ಇರುತ್ತೆ. ಸೊ ಇದೆಲ್ಲ ಅಡ್ವಾಂಟೇಜಸ್ಸು. ಆಮೇಲೆ ಇದ್ರದ್ದು ಫ್ರಂಟಲ್ಲಿ ವೆಯ್ಟ್ ಜಾಸ್ತಿ ಇದೆ, ಈ ಟಾಪ್ ಬಾಕ್ಸ್ ಎಲ್ಲ ಹಾಕೊಂಡಾಗ ಎಲ್ಲೂ ನಿಮಗೆ ವಾಬಲ್ ಆಗೋದು ಆ ಥರ ಆಗಲ್ಲ. ಹಂಗಂದ್ಬಿಟ್ಟು ಅದು ಕೆಟ್ಟದ್ದು ಅಂತಲ್ಲ ನಾನು ಹೇಳ್ತಾ ಇರೋದು, only on the angle of ಯಾರ್ಯಾರು Himalayan ತೊಗೊಂಡಿದ್ದೀರಾ ಅವ್ರಿಗೆ ಏನು ಬೇಜಾರು ಮಾಡ್ಕೊಳ್ಳೋದೇನು ಬೇಡ ಅನ್ನೋದು ಅಷ್ಟೇ.
ಮಂಚಿನ ಬೆಲೆನೂ ಕಲುಷಿತ ಆಗೋಯ್ತು. ಇನ್ನು ಮುಂಚೆನೇ ಕಲುಷಿತ ಅಂತಾರೆ ಈ ಡ್ಯಾಮಲ್ಲಿ ಕೊಚ್ಚೆ ನೀರು ಬರೋದು ಅಂತ. ಬಟ್ ಒಂದು ಕಾಲ ಇತ್ತು ಅವಾಗ ಒಂದು 10 ವರ್ಷ ಮುಂಚೆ ಕ್ಲೀನ್ ವಾಟರ್ ಹರಿಯೋದು. ಈಗ ಇದೂ ಮಿಕ್ಸಿಂಗ್ ಮಿಕ್ಸಿಂಗ್ ಆಗ್ಬಿಟ್ಟಿದೆ. ಸೊ ಅದರಿಂದ ಸ್ನೇಹಿತರೆ, you don't have to regret for buying Himalayan. Obviously you are saving some money. ಇನ್ನೊಂದು ಕಡೆ you have advantages also, ಬರೀ ಡಿಸ್ಅಡ್ವಾಂಟೇಜ್ ಅಂತಲ್ಲ. ಆಮೇಲೆ KTMದು ಕಂಪೇರಿಟಿವ್ಲಿ ರಾಯಲ್ ಎನ್ಫೀಲ್ಡ್ಗಿಂತ ಇಂಜಿನ್ ಇಶ್ಯೂಸು ಜಾಸ್ತಿ ಇದೆ. ಸ್ವಲ್ಪ ಅಕಾರ್ಡಿಂಗ್ ಟು ರಿಲೇಬಲ್ ಇದು ಸ್ವಲ್ಪ ಇಶ್ಯೂಸ್ ಇದೆ. ಬಟ್ ಬೇರೆ ಪಾರ್ಟ್ಸ್ ಹೋಲ್ಸ್ಕೊಂಡ್ರೆ ನೀವು ಕಮ್ಮಿ ರೇಟ್ಗೆ ಈ ಕೇಬಲ್ಗಳು ಅಂಥದ್ದೆಲ್ಲ ಚಿಕ್ಕ ಚಿಕ್ಕ ಪಾರ್ಟ್ಸ್ಗಳೆಲ್ಲ ಸಿಗುತ್ತೆ. ಬಟ್ ಇಂಜಿನ್ ಇಶ್ಯೂ ಸ್ವಲ್ಪ ಜಾಸ್ತಿ ಇದೆ ಅದರಲ್ಲಿ. So but at this moment ನೀವೇನಾದರೂ ಚೂಸ್ ಮಾಡ್ತೀರಾ Himalayan ವರ್ಸಸ್ KTM ಅಂದರೆ I would prefer KTM. Okay, but ಯಾಕಂದರೆ ನನಗೆ ಅಷ್ಟು ಲುಕ್ಸ್ ಮ್ಯಾಟ್ರ್ ಆಗಲ್ಲ. ನಿಮಗೆ ಲುಕ್ ಮ್ಯಾಟ್ರ್ ಆಗುತ್ತೆ ಅಂತ ಅಂದರೆ I would definitely suggest go with Himalayan. Himalayan looks far far better than KTM. KTM ಈಗ ಬಂದಿರೋದು ಬಂದ್ಬಿಟ್ಟು ಫುಲ್ಲು ಒಂಥರ ರ್ಯಾಲಿ ಎಡಿಷನು, ಡಕಾರ್ ಎಡಿಷನ್ ಥರ ಮಾಡಿಬಿಟ್ಟಿದ್ದಾನೆ. ಸೊ ಅಷ್ಟು ನನಗೆ ಅದಷ್ಟು ಇಷ್ಟ ಆಗಿಲ್ಲ ಮುಂಚೆ KTMಗಿಂತ. ಮುಂಚೆ KTM ತುಂಬ ಚೆನ್ನಾಗಿ ಕಾಣಿಸೋದು ಗಾಡಿ. ಓಕೆ, ಸೊ ಅದರಿಂದ ಬೈ ಲುಕ್ಸ್ ನೀವು ಹೋಗ್ತೀರಾ ಅಂದರೆ ಈ ಗಾಡಿಗೆ ಹೋಗ್ಬೋದು. ಇನ್ನು ಮಿಕ್ಕಿದ್ದು ಟೆಕ್ಕು ಪರ್ಫಾರ್ಮೆನ್ಸಲ್ಲಿ ಹೋಗ್ತೀರಾ ಅಂದರೆ ಆ ಗಾಡಿಗೆ ಹೋಗ್ಬೋದು. ಆಮೇಲೆ ಸಿಟಿ ಯೂಸ್ಗೂ ಅಷ್ಟೇ. ಇನ್ನೊಬ್ಬರು ನನ್ನ ಫ್ರೆಂಡೇ ಅವರು ಕೇಳಿದರು, ನಾನೀಗ ಡಾಮಿನರ್ ಕೊಟ್ಟರೆ ಯಾವ ಗಾಡಿ ತೊಗೋಬೋದು ಅಂತ. If you are considering ನಿಮ್ಮ ಹೈಟ್ ಏನು ಮ್ಯಾಟ್ರ್ ಆಗಲ್ಲ ಅಂತ ಅಂದರೆ go with KTM only. Okay, same ನಮ್ಮ ಹಿಮಾಲಯನಷ್ಟು ಹೈಟ್ ಬರುತ್ತೆ, ಇದಕ್ಕಿಂತ ಸ್ವಲ್ಪ ಹೈಟ್ ಬರುತ್ತೆ. ಬಟ್ ಆದ್ರೂ ವೆಯ್ಟ್ ಕಮ್ಮಿ ಇರೋದ್ರಿಂದ you can always manage. Okay, ಸಿಟಿಲಿ ಹಿಂದೆ ಎಳಿಯೋಕ್ಕೆಲ್ಲ ಸ್ವಲ್ಪ ಈಸಿ ಆಗುತ್ತೆ. ಎಸ್ಪೆಷಲಿ ಹೈಟ್ ಕಮ್ಮಿ ಇದ್ರೂ ಇದು ಹಿಂದೆ ಎಳೆಯೋದು ತುಂಬ ಕಷ್ಟ, because weight ಇದು ರೀಚ್ ಆಗಲ್ವಲ್ಲ ಕಾಲಷ್ಟು ಈಸಿಯಾಗಿ. ಅದರಿಂದ ಹಿಂಗೆ ಹೋದರೆ ದಬಾಗುಳಿಗೆ ಹೋಗುತ್ತೆ ಫಾರೆಸ್ಟ್ ಏರಿಯಾ, ಅದಕ್ಕೆ ಸಾವನ್ ದುರ್ಗಾಗ ಹೋಗ್ಬೇಕು. ಸೊ ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ನಿಮಗೆ ಹೇಳಿದ್ದಷ್ಟೇ ನಾನು. I don't regret for buying Himalayan. ತೊಗೊಂಡ್ರವ್ರು ಏನು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ಸಲ್ಲಿ ಈ ರೋಡಲ್ಲೇ ಕಂಟಿನ್ಯೂ ಮಾಡೋಣ. ಈಗ ನಮಗೆ ಫಾರೆಸ್ಟ್ ರೋಡ್ ಸ್ಟಾರ್ಟ್ ಆಗುತ್ತೆ, ಮಜವಾಗಿರುತ್ತೆ. ನಾವು ಶೂ ಹಾಕೊಂಡ್ ಬಂದಿದ್ದೀವಿ ಫಾರೆಸ್ಟ್ ಅದು. ಆದರೆ ಸ್ಮಾಲ್ ಟ್ರೆಕ್ಕಿಂಗು, ಮಾರ್ನಿಂಗ್ ಬಿಸಿಲು ಬರಲಿಲ್ಲ ಅಂದರೆ ಟ್ರೆಕ್ಕಿಂಗು ಸ್ವಲ್ಪ ಮಾಡೋಣ ಸಾವನದುರ್ಗದಲ್ಲಿ ಅಂತ ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you other video. Check.